ನಂಬಕ್ಕಾಗಲ್ಲ ಮೇಡಮ್. ನನಗೇನು
ಅಂದ್ರೆ ನೀವು ಹೇಳ್ತಾ ಇದ್ರು ನಿಮ್ಗೆ DUSHYANT SCIENTIFIC ಬಗ್ಗೆ ನಂಬಿಕೆ ಬಂದಿರ್ಲಿಲ್ಲ ಅಂತನಾ?
ನಂಬಿಕೆ ಅಂದರೆ ಅವ್ರು ಹೇಳ್ತಾ ಇರೋದು ಮನೆದು ನಮ್ಗೆ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಆದರೆ ಆಮೇಲೆ ಆ ಟೂ ಇಯರ್ಸ್ ಫೇಸ್ ಮಾಡಿದಾದಮೇಲೆ ನನಗೆ ಗೊತ್ತಾಯಿತು ಆ ಆ ವಾಸ್ತುನಲ್ಲಿ ನಮಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ ಅಂತ. ನನಗೆ ಆ
ವಾಸ್ತು ಅಂದ್ರೆ ಏನು ಅಂತ ನಿಮ್ಗೆ ಹೇಳಿ ಧೈರ್ಯ ತುಂಬಿಸಿದ್ರು.
ಆ ವಾಸ್ತು ಬಗ್ಗೆ ಅವರು ಡೀಟೇಲಾಗಿ ಹೇಳಿದ್ರು. ಬಟ್ ಆದರೆ ನಮ್ಗದು ಆ ವಾಸ್ತು ಇಷ್ಟೆಲ್ಲ ವರ್ಕ್ ಆಗುತ್ತಾ ಅಂತ ನಮ್ಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ. ಟೂ ಇಯರ್ಸ್ ಆದಮೇಲೆ ಅವ್ರು ಅವ್ರು ಏನೇನು ಹೇಳಿದ್ರು ಹಿಂಗೆ ಹಿಂಗೆ ಆಗುತ್ತೆ ಅಂತ ಅದೆಲ್ಲ ಆಗಿ ಫೇಸ್ ಮಾಡಿದಾದಮೇಲೆ ನನಗೆ ಗೊತ್ತಾಗಿದ್ದು.
ನೀವೇನ್ ಬಿಸ್ನೆಸ್ ಮಾಡ್ತಾ ಇದ್ರಿ ಮೊದಲು?
ಮೊದಲು ವಾಟರ್ ಟ್ಯಾಂಕರ್ ಬಿಸ್ನೆಸ್ಸು, ನನ್ನ ಪೆಟ್ರೋಲ್ ಬಂಕ್ ಇದೆ.
ಹಾ,
ಪೆಟ್ರೋಲ್ ಬಂಕಲ್ಲಿ ಅವ್ರು ಬಂದು ನಾನು ಮಾಡಿದ್ರಿ ಮಾಡಿದ್ರಿ ಅವ್ರು ಬಂದು ಅಲ್ಲಿ ಹೇಳಿದರು ಪೆಟ್ರೋಲ್ ಬಂಕಲ್ಲಿ ಈ ಥರ ಹಿಂಗೆ ಲಾಸ್ ಆಗುತ್ತೆ ಅಂತ.
ಚೇಂಜಸ್ ಅಲ್ಲೂ ಚೇಂಜಸ್ ಮಾಡಿದ್ರಾ?
ನಾನು ನನಗೆ ಒಂಥರ ಅನಿಸ್ತು ಇದೆಲ್ಲ ಆಗುತ್ತಾ ಹೆಂಗೆ ಹೆಂಗೆ ಅಂತ. ಬಟ್ ಆದರೆ ಫೇಸ್ ಮಾಡಿದಾದಮೇಲೆ ಅವಾಗ ಇಂಪ್ಯಾಕ್ಟ್ ಆಯಿತು ನನಗೆ. ವಾಸ್ತು ತುಂಬ ಇಂಪಾರ್ಟೆಂಟ್ ಇದೆ ಮನುಷ್ಯಂಗೆ. ನಾವು ವಾಸ್ತು ನಮಗೆ ಎಷ್ಟು ಇದೆ ಅಂದರೆ ಅದ್ರ ಮೇಲೆ ನಾವು ಅಷ್ಟು ಡಿಪೆಂಡ್ ಆಗಿದ್ದೀರಿ. ಅನ್ ನಮ್ಗೆ ಡಿಪೆಂಡ್ ಆಗಿರೋದು ಇಂಡೈರೆಕ್ಟ್ಲಿ ಗೊತ್ತಾಗಲ್ಲ. ಒಂದ್ಸಲಿ ನಾವು ಡಿಪೆಂಡ್ ಆದರೆ ನಾವು ಹೆಂಗೆ ಗ್ರೋತ್ ಆಗ್ತೀರಿ, ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ಎಲ್ಲ ಡೀಟೇಲಾಗಿ ಗೊತ್ತಾಯ್ತು ಮೇಡಮ್.
ಪೆಟ್ರೋಲ್ ಬಂಕಲ್ಲಿ ಯಾವ ರೀತಿ ಚೇಂಜಸ್ ಮಾಡಿದ್ರಿ?
ಮೇಡಮ್ ಪೆಟ್ರೋಲ್ ಬಂಕಲ್ಲಿ ಅವ್ರು ಹೇಳಿದರು, ಹಿಂದೆ ನಾನೊಂದು ಸೌತ್ ಈಸ್ಟಲ್ಲಿ ಗೇಟ್ ಇಟ್ಟಿದ್ದೆ. ಅಂದರೆ ನಮ್ಮದು ಸೌತ್ ಸೈಡು ಡೌನ್ ಇದೆ, ಪೆಟ್ರೋಲ್ ಬಂಕಿಂದ ಡೌನ್ ಇದೆ. ಅಲ್ಲಿ ಗೇಟ್ ಇಡಬಾರ್ದು, ಇದು ಹಳ್ಳ, ಇಲ್ಲಿ ಹಳ್ಳ ಇರಬಾರ್ದು. ಫಸ್ಟ್ ಆಫ್ ಆಲು ನಿಮ್ದು ಹಳ್ಳ ಇದೆ, ಈ ಹಳ್ಳ ಇದ್ದರೆ ಗೇಟ್ನ ಕ್ಲೋಸ್ ಮಾಡಿ ಅಂತ ಹೇಳಿದರು. ನಾನು ಗೇಟ್ ಕ್ಲೋಸ್ ಮಾಡಿರಲಿಲ್ಲ. ನಾನು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಬಂಕ್ ಕೆಲಸ ಮಾಡೋ ಹುಡುಗರೇ ದುಡ್ಡು ಎತ್ಕೊಂಡು ಓಡೋದ್ರು. ಆಮೇಲೆ ಅದನ್ನು ಕ್ಲೋಸ್ ಮಾಡಿಸ್ದೆ. ಆಮೇಲೆ ನಾರ್ತ್ ಈಸ್ಟಲ್ಲಿ ಮುಂದೆ ನಂದು ಹೈಟ್ ಇತ್ತು. ಅವ್ರು ಹೇಳಿದರು ಇಲ್ಲಿ ಭಾರ ಇರಬಾರ್ದು, ಇದು ಭಾರ ಇದ್ದರೆ ನಿಮಗೆ ಬ್ಲಾಕೇಜ್ ಆಗುತ್ತೆ ಅಂತ ಹೇಳಿದರು.
ಅದು ಹಾಗೆ ಆಗಿತ್ತು.
ಅದು ಹಾಗೆ ಆಗಿತ್ತು. ಅದನ್ನು ಇಮ್ಮಿಡಿಯೇಟಾಗಿ ಇದು ಮಾಡಿಸ್ದೆ, ಟರ್ಮಿನೇಟ್ ಮಾಡಿಸ್ದೆ. ಕಂಪ್ನಿ ಕಡೆಯಿಂದ ಇನ್ನೊಂದು ಸ್ವಲ್ಪ ಚೇಂಜಸ್ ಆಗೋದಿದೆ, ಅದನ್ನು ರಿಕ್ವೆಸ್ಟ್ ಮಾಡಿದ್ದೀನಿ ಕಂಪ್ನಿಗೆ. ಅದು ಯಾಕಂದರೆ ಕಂಪ್ನಿ ಅವ್ರೇನು ಹೇಳ್ತಾರೋ ಅದನ್ನು ಮಾಡ್ಬೋದು. ನಾವು ಸ್ಮಾಲ್ ಚೇಂಜಸ್ ಏನೈತೋ ಅದನ್ನು ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವೆಲ್ಲ ಮಾಡಿದ್ದೀವಿ ಮೇಡಮ್.
ಅವ್ರು ಹೇಳ್ದಂಗೆ ಎಲ್ಲ ಚೇಂಜಸ್ ಮಾಡ್ಕೊಂಡು ಬದಲಾವಣೆ ಕಂಡಿದ್ದೀರಾ.
ಹೌದು ಹೌದು.
ಈಗ ವಾಸ ಇರೋ ಮನೆಯಲ್ಲಿ ಕೂಡ ವಾಸ್ತು ಚೇಂಜಸ್ ಮಾಡಿಸಿದ್ದೀರಲ್ವಾ? ಅಲ್ಲಿ ಯಾವ ರೀತಿ ಚೇಂಜಸ್ ಮಾಡಿದ್ರು, ಬದಲಾವಣೆಗಳೇನಾಯ್ತು?
ಅಲ್ಲಿ ಮನೆಯಲ್ಲಿ ಆ್ಯಕ್ಚುಲಿ ನಾವು ಈಶಾನ್ಯದಲ್ಲಿ ಮಲಗ್ತಾ ಇದ್ರಿ. ಅವ್ರು ಫಸ್ಟೇ ಬಂದು ಹೇಳಿದರು ಅವಾಗ ಟೂ ಇಯರ್ಸ್ ಬಿಫೋರು. ನನಗೆ ಅದು ಅಷ್ಟೊಂದು ಅನಿಸಿರ್ಲಿಲ್ಲ. ನನಗೊಂದು ಸ್ವಲ್ಪ ಅವಾಗ ಹೆಲ್ತ್ ಇಶ್ಯೂಸು ಬರ್ತಾಯಿತ್ತು. ಸ್ವಲ್ಪ ಏನಾದರೂ ಸ್ವಲ್ಪ ತ್ರೀ ಮಂತ್ಸ್ ಒಂದ್ಸಲಿ, ಫೋರ್ ಮಂತ್ಸ್ ಒಂದ್ಸಲಿ ಹೆಲ್ತ್ ಇಶ್ಯೂಸ್ ಬರ್ತಾಯಿತ್ತು ನನಗೆ. ಅದನ್ನೆಲ್ಲ ನಾನು ಅದನ್ನು ಅಷ್ಟೊಂದು
ಪರಿಗಣಿಸಿರ್ಲಿಲ್ಲ ಅವ್ರ ಮಾತನ್ನ.
ನೋ ನೋ ಇದು ಮಾಡಿರಲಿಲ್ಲ. ಆಮೇಲೆ ಮತ್ತೆ ನಾನು ಕೇಳಿ ಮತ್ತೆ ಚೇಂಜಸ್ ಮಾಡಿಸ್ಕೊಂಡೆ. ಇವಾಗ ನೈಋತ್ಯದಲ್ಲಿ ನಾವು ನಾನು ನನ್ನ ವೈಫು ಮಲಗ್ತಾ ಇದ್ದೀವಿ.
ಸೊ ಅದರಿಂದ ನಿಮ್ಗೆ ಯಾವ ರೀತಿ ಒಳ್ಳೇದಾಗಿದೆ? ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ಯಾ?
ಅದೆಲ್ಲ ಚೇಂಜಸ್ ಮಾಡಿದ ಮೇಲೆ ಮನೆ ಫಾಸ್ಟಾಗಿ ಸ್ಟಾರ್ಟ್ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ.
ಮನೆ ಕಟ್ಟಕ್ ಶುರು ಮಾಡಿದ್ರಿ. ಹ್ಮ್.